ನಮಸ್ಕಾರ ನೋಡಿ ಇಲ್ಲೊಂದು ನಮ್ಮ ಯಾತ್ರೆ ಇದೆ ನಮ್ಮ ಇವರು ಅಣ್ಣ ಒಂಚೂರು ಇಷ್ಟು ನಮ್ಮ ಯಾತ್ರಿ ಇದು ಕಿತಾ ಕಣ ಬೇವರ್ಸಿ ನನ್ನ ಮಕ್ಕಳು ಆದಿ ನನ್ನ ಲಿವೆ ಅಲ್ಲ ಅಣ್ಣ ಈ ಸ್ಟಿಕ್ಕರು ಸ್ಟಿಕ್ಕರ್ ಹ್ಞೂ ಇನ್ನೇನು ಇನ್ನೇನು ಇಲ್ಲ ಅಣ್ಣ ಕಿತಾ ನಾವು ನಾವು ಚಾಲಕರಾಗಿ ಇವ್ರಿಗೆ ಸಪೋರ್ಟ್ ಕೊಟ್ರೆ ಇವ್ರು ಬಂದು ನಮ್ಮ ಮೇಲೆ ಹತ್ತಾರೆ ಟೂ ವೀಲರ್ ಕಲೇಷನ್ಗೆ ಓಡ್ಸಿರೋದು ಗಾಡಿ ಹೆಂಗೆ ಗೊತ್ತಿಲ್ಲ ಆದರೂ ಬಗ್ಗೆ ಹಾಂ ಕಿತಾ ಇದು ಇಲ್ಲೊಂದು ಐತೆ ನೋಡಿ ಅವರಪ್ಪ ಬಂಡವಾಳ ಕೊಟ್ಟಿರೋಂಗೆ ಗಾಡಿ ಮೇಲೆ ಮಗಿ ಯಾಕಂದ್ರೆ ಬಂಡವಾಳ ಹಾಕೋದು ಆಟೋ ಚಾಲಕರು ಹಾ ನಮ್ ಮನೆ ದುಡ್ಡುಗಳು ತಂದು ನಾವು ಕೊಟ್ಟು ನಾವು ಆಟೋ ತಗೊಳೋದು ಅದಕ್ಕೆ ಅವನ್ ಸ್ಟಿಕ್ಕರ್ ಯಾಕೆ ಹಾಕೊಂಡ್ ಮರ್ಸ್ಬೇಕು ಅದು ಏನ್ ಒಳ್ಳೆ ಸಂಸ್ಥೆನಾ ಚಾಲಕರಿಗೆ ಅವ್ನ್ ಮಾಡಿರೋ ನಾವು ಎಲ್ಲ ಡಿಲೀಟ್ ಮಾಡಿದೀವಿ